ಟೀ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಭಾರತೀಯರಿಗೆ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣನೇ ಒಂದು ಕಪ್ ಟೀ ಕುಡ್ದಿಲ್ಲ ಅಂದ್ರೆ ಅವ್ರಿಗೆ ದಿನ ಆರಂಭ ಆಗೋದೇನೆ ಕಷ್ಟ. ಖಡಕ್ ಚಹಾ ನಮ್ಮ ಬದುಕಿನ ಭಾಗ ಆಗಿನೇ ಬಿಟ್ಟಿದೆ. ಭಾರತೀಯರ ಬದುಕಿನಲ್ಲಿ ಸಾಕಷ್ಟು ಪ್ರಾಮುಖ್ಯನ ಹೊಂದಿರೋ ಟೀ ಭಾರತಕ್ಕೆ ಹೇಗೆ, ಯಾವಾಗ ಬಂತು ಅನ್ನೋ ಕುತೂಹಲ ಅಂತಲೂ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ಟೀ ಇತಿಹಾಸದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೊಡ್ತೀನಿ, ಕೇಳಿ. ಭಾರತಕ್ಕೆ ಟೀಯನ್ನ ಪರಿಚಯ ಮಾಡಿದ್ದು ಬ್ರಿಟಿಷರು. ಹೌದು, ಚಹಾ ಅನ್ನೋದು ಬ್ರಿಟಿಷ್ ಹಾಗೂ ಚೀನಿ ಸಂಸ್ಕೃತಿಯ ಭಾಗ ಆಗಿದೆ. ಚೀನಾದವರು 2000 ವರ್ಷಗಳಿಂದ ಚಹಾ ಅನ್ನ ಕುಡಿತಾ ಇದ್ರು ಅಂತ ಹೇಳಲಾಗತ್ತೆ. ಇನ್ನು ಕೆಲವು ಮೂಲಗಳ ಪ್ರಕಾರ 17ನೇ ಶತಮಾನದಲ್ಲಿ ಚಹಾವನ್ನ ಕುಡಿಯೋದಕ್ಕೆ ಆರಂಭ ಆಯಿತು ಅಂತ ಹೇಳಲಾಗತ್ತೆ. ಅಲ್ಲಿಂದ ಭಾರತಕ್ಕೆ ಟೀ ಬಂತು. ಅದರಲ್ಲಿಯೂ ಕೂಡ ಭಾರತದಲ್ಲಿ ಚಹಾ ಇತಿಹಾಸ ಆರಂಭ ಆಗೋದು ಅಸ್ಸಾಂನ ಸಿಂಗ್ಪೋ ಬುಡಕಟ್ಟಿನವರಿಂದ. ಇವರು ಚಹಾವನ್ನ ಔಷಧ ರೂಪದಲ್ಲಿ ಸೇವಿಸೋದಕ್ಕೆ ಆರಂಭಿಸಿದ್ರು ಅಂತ ಹೇಳಲಾಗತ್ತೆ. ಬೇರೆ ರಾಷ್ಟ್ರಗಳಿಂದ ನಾವು ಟೀ ಕುಡಿಯೋದನ್ನ ಆರಂಭ ಮಾಡಿದ್ರು ಕೂಡ ಸದ್ಯ ಭಾರತದಲ್ಲಿ ವಿಶ್ವದಲ್ಲೇನೆ ಅತಿ ದೊಡ್ಡ ಚಹಾ ಬೆಳೆಯೋ ರಾಷ್ಟ್ರ ಆಗಿ ಬೆಳೀತಾ ಇದೆ. ಈ ಚಹಾ ಚೀನಿಯರಿಂದ ಬ್ರಿಟಿಷರಿಗೆ ಸಿಕ್ತು. ಬ್ರಿಟಿಷರು ಭಾರತಕ್ಕೆ ಚಹಾ ಗಿಡಗಳನ್ನ ಬೆಳೆಸಿದ್ರು. ಮುಂದೆ ಅದೇ ಮುಂದುವರೆದು ಭಾರತ ಪ್ರಪಂಚದಲ್ಲಿನೇ ಹೆಚ್ಚು ಚಹಾ ಗಿಡಗಳನ್ನ ಬೆಳೆಯೋ ರಾಷ್ಟ್ರ ಆಯ್ತು ಅಂತ ಇತಿಹಾಸ ಹೇಳುತ್ತೆ.